ಹರಿ ಓಂ ಶ್ರೀ ಗುರುಭ್ಯೋ ನಮಃ. ದೇವರು ಇದ್ದಾನೋ ಅಥವಾ ಅದು ನಮ್ಮ ಕಲ್ಪನೆಯೋ ಅಂತ ಹೇಳುವ ಪ್ರಶ್ನೆಗೆ ನಮ್ಮ ಕಣ್ಣಿಗೆ ಕಾಣದ, ನಮ್ಮ ಇಂದ್ರಿಯಗಳಿಗೆ ಅನುಭವಕ್ಕೆ ಬರದಂತಹ ಪರಶಕ್ತಿ ಇಲ್ಲ ಅಂತ ಹೇಳುವುದಕ್ಕಿಂತ ನಮ್ಮ ಜೀವನದಲ್ಲಿ ಆಗುವಂತಹ ಅನುಭವಗಳ ಆಧಾರದ ಮೇಲೆ ನಾವು ನಮ್ಮ ಇಂದ್ರಿಯಗಳಿಂದ ವಿಷಯಗಳನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದಾಗ ಈ ಪ್ರಪಂಚ ಹಾಗೂ ಈ ಜೀವರುಗಳ ಹಿಂದೆ ಇರುವಂತಹ ಪರಶಕ್ತಿಯ ಅಸ್ತಿತ್ವದ ಅರಿವು ಸ್ಪಷ್ಟವಾಗಿ ಕಂಡುಬರುತ್ತದೆ ಅಂತ ಹೇಳುವ ವಿಷಯವನ್ನು ಹಿಂದಿನ ಎರಡು ಸಂಚಿಕೆಗಳಲ್ಲಿ ವಿಸ್ತಾರವಾಗಿ ನೋಡಿದ್ದೇವೆ. ಅದರ ಲಿಂಕ್ ಇಲ್ಲಿ ಕೊಟ್ಟಿದೆ. ಈ ವಿಷಯಕ್ಕೆ ಪೂರಕವಾಗಿ ಬಂದಂತಹ ಛಾಂದೋಗ್ಯ ಉಪನಿಷತ್ತಿನಲ್ಲಿ ಬರುವಂತಹ ಒಂದು ಆಲದ ಮರ ಹಾಗೂ ಅದರ ಬೀಜ, ಇದರ ದೃಷ್ಟಾಂತವನ್ನು ಯಥಾಶಕ್ತಿ ಚಿಂತನೆ ಇವತ್ತಿನ ಸಂಚಿಕೆಯಲ್ಲಿ ಮಾಡೋಣ. ಹಿಂದಿನ ಕಾಲದಲ್ಲಿ ಒಂದು ವಿಷಯವನ್ನು ಎಷ್ಟು ಪ್ರಾಕ್ಟಿಕಲ್ ಆಗಿ ಮಕ್ಕಳಿಗೆ ಹೇಳಿಕೊಡ್ತಾ ಇದ್ರು ಅಂತ ಹೇಳುವ ವಿಷಯ ಈ ದೃಷ್ಟಾಂತದಲ್ಲಿ ಗೊತ್ತಾಗುತ್ತದೆ. ಗುರುಕುಲದಿಂದ ವಿದ್ಯಾಭ್ಯಾಸ ಮುಗಿಸಿ ಮಗ ಶ್ವೇತಕೇತು ಮನೆಗೆ ಬರ್ತಾನೆ. ಆವಾಗ ತಂದೆ ಉದ್ದಾಲಕ 9 ದೃಷ್ಟಾಂತಗಳ ಮೂಲಕ ಪರಶಕ್ತಿಯ ಎಚ್ಚರವನ್ನು ಕೊಡ್ತಾನೆ. ಅದರಲ್ಲಿ ಒಂದು ದೃಷ್ಟಾಂತವನ್ನು ಇವತ್ತು ನೋಡೋಣ. ಶ್ವೇತಕೇತುವಿನ ಬಳಿ ಆಲದ ಮರದ ಬೀಜವನ್ನು ತರಲಿಕ್ಕೆ ಹೇಳ್ತಾನೆ. ತಂದ ಅದನ್ನು ತುಂಡು ಮಾಡು ಅಂತ ಹೇಳ್ತಾನೆ. ಎರಡು ತುಂಡು ಮಾಡಿದ. ಈಗ ಏನು ಕಾಣ್ತದೆ ಅಂತ ಕೇಳುವಾಗ ಮಗ ಶ್ವೇತಕೇತು ಏನು ಕಾಣ್ತಾ ಇಲ್ಲ ಅಪ್ಪ ಅಂತ ಹೇಳ್ತಾನೆ. ಸರಿ, ಆ ಒಂದು ಭಾಗವನ್ನು ಇನ್ನೂ ಎರಡು ಪೀಸ್ ಮಾಡು ಅಂತ ಹೇಳುವಾಗ ಅದನ್ನು ಪುನಃ ಎರಡು ತುಂಡು ಮಾಡ್ತಾನೆ. ಈಗ ಏನು ಕಾಣ್ತಾ ಇದೆ ಒಳಗೆ ಅಂತ ಹೇಳಿದರೆ ಏನು ಕಾಣ್ತಾ ಇಲ್ಲ ಅಂತ ಹೇಳಿದ. ಹೀಗೆ ಈ ಆಲದ ಮರದ ಬೀಜವನ್ನು ತುಂಡು ಮಾಡ್ತಾ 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 ಕೊನೆಗೆ ಇನ್ನೂ ತುಂಡು ಮಾಡಲಿಕ್ಕೆ ಏನೂ ಆಗಲ್ಲ ಅಂತ ಹೇಳುವ ಸ್ಥಿತಿ ಬಂದಾಗ ಆಗಲೂ ಕೂಡ ಶ್ವೇತಕೇತುವಿನ ಉತ್ತರ ಏನೂ ಕಾಣ್ತಾ ಇಲ್ಲ ಅಂತಲೇ ಹೇಳ್ತಾ ಇದ್ದಾನೆ. ಆಗ ತಂದೆ ಉದ್ದಾಲಕ ಮಗನಿಗೆ ಬಹಳ ದೊಡ್ಡ ಫಿಲಾಸಫಿಯನ್ನು ಹೇಳ್ತಾನೆ. ಈ ಆಲದ ಮರದ ಬೀಜವನ್ನು ನೀನು ಮಣ್ಣಿನಲ್ಲಿ ಬಿತ್ತಿದ್ರೆ ಮುಂದೆ ಅದು ಬಹಳ ದೊಡ್ಡ ವೃಕ್ಷವಾಗಿ ಬೆಳೆಯುತ್ತಿತ್ತು. ಹಾಗಾದರೆ ಈ ಆಲದ ಮರದ ಬೀಜದಲ್ಲಿ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಿ, ಆದರೆ ಮುಂದೆ ದೊಡ್ಡ ವೃಕ್ಷವಾಗಿ ಬೆಳೆಯುವ ಶಕ್ತಿ ಈ ಬೀಜದಲ್ಲಿತ್ತು. ಅಂದರೆ ಈ ಬೀಜದಲ್ಲಿ ಮುಂದೆ ವೃಕ್ಷವಾಗಿ ಬೆಳೆಯುವ ಶಕ್ತಿ ಅದೃಶ್ಯವಾಗಿತ್ತು, ಅವ್ಯಕ್ತ ರೂಪದಿಂದ ಇತ್ತು. ಆದರೆ ನಿನಗೆ ಕಾಣಲಿಲ್ಲ.
ಅದನ್ನು ಮಣ್ಣಿನಲ್ಲಿ ಬಿತ್ತಿ ಯಾವಾಗ ಅದು ವೃಕ್ಷವಾಗಿ ಬೆಳೆಯುತ್ತದೋ ಆವಾಗ ನನಗೆ ಕಾಣ್ತಿತ್ತು. ಅಂದರೆ ನಮ್ಮ ಇಂದ್ರಿಯಗಳು ಯಾವುದೇ ವಸ್ತುವನ್ನು ಗ್ರಹಿಸಬೇಕಂತಿದ್ದರೆ ಆ ವಸ್ತು ವ್ಯಕ್ತ ರೂಪದಲ್ಲಿರಬೇಕು, ಸ್ಥೂಲ ರೂಪದಲ್ಲಿರಬೇಕು. ಆ ಸ್ಥೂಲ ರೂಪದ ವಸ್ತುವಿನ ಶಕ್ತಿ ಸೂಕ್ಷ್ಮ ರೂಪದಲ್ಲಿದ್ದಾಗ ನಮಗೆ ಅದನ್ನು ಗ್ರಹಿಸಲಿಕ್ಕೆ ಆಗಲ್ಲ. ಇದು ಇಂದ್ರಿಯಗಳ ಲಿಮಿಟೇಷನ್ಸ್. ಇದನ್ನು ನಾವು ತಿಳಿಬೇಕು. ಈ ಎಕ್ಸಾಂಪಲ್ನಲ್ಲಿ ಮುಂದೆ ವೃಕ್ಷವಾಗಿ ಬೆಳೆಯುವ ಶಕ್ತಿ ಆ ಬೀಜದಲ್ಲಿ ಇದ್ದರೂ ಕೂಡ ಸೂಕ್ಷ್ಮ ರೂಪದಲ್ಲಿ, ಅವ್ಯಕ್ತ ರೂಪದಲ್ಲಿ ಇದ್ದದರಿಂದ ನಮ್ಮ ಇಂದ್ರಿಯಗಳು ಗ್ರಹಿಸಲಿಕ್ಕೆ ಆಗಲಿಲ್ಲ. ಮುಂದೆ ವೃಕ್ಷವಾಗಿ ಬೆಳೆದಾಗ ನಮ್ಮ ಇಂದ್ರಿಯಗಳು ಅದನ್ನು ಗ್ರಹಿಸ್ತದೆ. ಇಂತಹ ಸಿಂಪಲ್ ಹಾಗೂ ಪ್ರಾಕ್ಟಿಕಲ್ ಆದಂತಹ ಎಕ್ಸಾಂಪಲ್ನಿಂದ ತಂದೆ ಮಗನಿಗೆ ಇಂದ್ರಿಯಾತೀತವಾದ ಶಕ್ತಿಯ ಬಗ್ಗೆ ತಿಳಿಸಿಕೊಡ್ತಾನೆ. ಇದೇ ದೃಷ್ಟಾಂತದಿಂದ ನಾವು ಇನ್ನೂ ಎರಡು ವಿಷಯಗಳನ್ನು ತಿಳಿಯಬಹುದು. ಈ ಆಲದ ಮರ ಅಂತ ಹೇಳಿದರೆ ಅದು ಜಗತ್ತು. ಶಾಸ್ತ್ರಗಳಲ್ಲಿ ಅಶ್ವತ್ಥ ಮರ, ಆಲದ ಮರ ಅಂತ ಹೇಳಿ ಅನೇಕ ಕಡೆ ವೃಕ್ಷಗಳಿಗೆ ಜಗತ್ತನ್ನು ಹೋಲಿಸಿದ್ದಾರೆ. ನಾವು ಆಲದ ಮರವನ್ನು ನೋಡಿಕೊಂಡು ಅದರ ಶಕ್ತಿಯನ್ನು ಗ್ರಹಿಸಲಿಕ್ಕಾಗಲ್ಲ. ಅಂದರೆ ಆಲದ ಮರದಲ್ಲಿ ಎಷ್ಟು ಟೊಂಗೆಗಳಿವೆ, ಎಷ್ಟು ಎಲೆಗಳಿವೆ ಅಂತ ಹೇಳಿಕೊಂಡು ಆಲದ ಮರದ ಶಕ್ತಿ ಎಲ್ಲಿದೆ ಅಂತ ನೋಡಲಿಕ್ಕಾಗಲ್ಲ. ಆಲದ ಮರದ ಶಕ್ತಿ ಅವ್ಯಕ್ತ ರೂಪದಲ್ಲಿ ಬೀಜದಲ್ಲಿ ಅಡಗಿತ್ತು. ಅದೇ ರೀತಿ ಈ ಜಗತ್ತಿನ ಮೂಲ ಶಕ್ತಿಯನ್ನು ತಿಳಿಬೇಕಂತಿದ್ರೆ ಎಷ್ಟು ನಕ್ಷತ್ರಗಳಿವೆ, ಎಷ್ಟು ಧೂಳಿನ ಕಣಗಳಿವೆ, ಎಷ್ಟು ರೆಸ್ಟೋರೆಂಟ್ಸ್ ಇದೆ, ಇದನ್ನೆಲ್ಲ ನೋಡ್ಕೊಂಡು ಬಂದರೆ ನಮಗೆ ಜಗತ್ತಿನ ಮೂಲ ಶಕ್ತಿ ತಿಳಿಯಲ್ಲ. ಜಗತ್ತಿನ ಮೂಲ ಶಕ್ತಿ ಪ್ರಕೃತಿ. ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳು ಸೂಕ್ಷ್ಮವಾಗಿ ಅವ್ಯಕ್ತ ರೂಪದಿಂದ ಪ್ರಕೃತಿಯಲ್ಲಿ ಅಡಗಿತ್ತು, ಸುಪ್ತಾವಸ್ಥೆಯಲ್ಲಿ ಇತ್ತು. ಆಲದ ಮರದ ಬೀಜದಲ್ಲಿ ವೃಕ್ಷವಾಗಿ ಬೆಳೆಯುವ ಶಕ್ತಿ ಅವ್ಯಕ್ತ ರೂಪದಲ್ಲಿ ಇತ್ತಲ್ವ? ಅದನ್ನು ಬಿತ್ತದಿದ್ದರೆ, ನಾವು ಆ ಬೀಜವನ್ನು ಬಾಕ್ಸಲ್ಲಿ ಹಾಕಿ ನಮ್ಮ ಮನೆಯೊಳಗಿಟ್ಟಿದ್ರೆ ಆ ಶಕ್ತಿ ವ್ಯಕ್ತವಾಗ್ತಿರಲಿಲ್ಲ. ಅದನ್ನು ಮಣ್ಣಿನಲ್ಲಿ ಬಿತ್ತುವ ಕೆಲಸ ಮಾಡಬೇಕು. ಅದೇ ರೀತಿ ಸಮಸ್ತ ವಿಶ್ವವು ಸೂಕ್ಷ್ಮ ರೂಪದಲ್ಲಿ ಇದ್ದರೂ ಕೂಡ ಅದನ್ನು ಬಿತ್ತುವ ಕೆಲಸ ಮಾಡದೆ ಅದು ವ್ಯಕ್ತವಾಗುವುದಿಲ್ಲ. ಭಗವಂತ ಸೂಕ್ಷ್ಮ ರೂಪದಲ್ಲಿದ್ದಂತಹ ಪ್ರಕೃತಿಯನ್ನು ಬಿತ್ತುವ ಕೆಲಸ ಮಾಡಿದ. ಅದರಿಂದ ಸೃಷ್ಟಿಕಾರ್ಯ ಆಯಿತು. ಅದರಿಂದಾಗಿ ಸೂಕ್ಷ್ಮ ರೂಪದಲ್ಲಿದ್ದ ಜಗತ್ತು ಸ್ಥೂಲ ರೂಪವಾಗಿ ಬೆಳೆಯಿತು. ಅದೇ ನಾವು ಕಾಣುತ್ತಿರುವಂತಹ ಜಗತ್ತು. ಹೀಗೆ ಜಗತ್ತು ಹೇಳಿದರೆ ತನ್ನಿಂದ ತಾನೇ ಕೋಇನ್ಸಿಡೆನ್ಸ್ ಆಗಿ ಉದ್ಭವ ಆದದ್ದಲ್ಲ, ಅದು ಸೂಕ್ಷ್ಮ ರೂಪದಲ್ಲಿ ಎಲ್ಲ ಕಾಲದಲ್ಲಿಯೂ ಇತ್ತು. ಸೃಷ್ಟಿ ಕಾರ್ಯದಲ್ಲಿ ಭಗವಂತ ಅದನ್ನು ಬಿತ್ತುವ ಕೆಲಸ ಮಾಡಿದ, ಅದರಿಂದ ಅದು ವ್ಯಕ್ತ ರೂಪಕ್ಕೆ ಬಂತು. ಇದು ಬ್ರಹ್ಮಾಂಡದ ವಿಷಯ ಆದರೆ ಇನ್ನು ನಮ್ಮ ದೇಹದಲ್ಲಿರುವ ಶಕ್ತಿ ಪಿಂಡಾಂಡವನ್ನು ನೋಡೋಣ. ಆಲದ ಮರದ ದೃಷ್ಟಾಂತವನ್ನೇ ತಗೊಳ್ಳೋಣ. ಆಲದ ಮರದ ಮೂಲ ಶಕ್ತಿಯನ್ನು ನೋಡಲಿಕ್ಕೆ ಅದರ ಟೊಂಗೆಗಳು, ಎಲೆಗಳು ಉಪಯೋಗಕ್ಕೆ ಬರಲ್ಲ. ಅದೇ ರೀತಿ ಒಬ್ಬ ಮನುಷ್ಯನ ಮೂಲ ಶಕ್ತಿಯನ್ನು ನೋಡಲಿಕ್ಕೆ ಅವನ ಕೂದಲುಗಳು, ಮೀಸೆ, ಕೈ ಕಾಲೆಲ್ಲ ನೋಡಿ ಪ್ರಯೋಜನ ಇಲ್ಲ. ಯಾವುದೇ ಒಂದು ವ್ಯಕ್ತಿಯ ಗೋಚರ ನಮಗೆ ಆಗುವುದು ಅವನು ಭೂಮಿಗೆ ಬಂದಾಗ. ಒಂದು ಮಗು ನಮಗೆ ಕಾಣಿಸಿಕೊಳ್ಳುವುದು ಅದು ಜನಿಸಿದಾಗ, ಅಂದರೆ ಭೂಮಿಗೆ ಬಂದಾಗ. ಅದರ ಮೊದಲು ಮಗು ಇರಲಿಲ್ವಾ ಹೇಳಿದರೆ ಇತ್ತು, ತಾಯಿಯ ಗರ್ಭದಲ್ಲಿ ಇತ್ತು ಅಂತ ಹೇಳಿ ನಮಗೆ ಅನುಭವದ ಮುಖಾಂತರ ಗೊತ್ತಿದೆ. ಸರಿ, ತಾಯಿಯ ಗರ್ಭದ ಮೊದಲು ಎಲ್ಲಿತ್ತದು? ನಾವು ಕಲಿತ ಸೈನ್ಸ್ ಪ್ರಕಾರ ತಂದೆಯ ದೇಹದಿಂದ ತಾಯಿಯ ಗರ್ಭವನ್ನು ಪ್ರವೇಶ ಮಾಡಿದೆ. ಸರಿ, ತಂದೆಯ ದೇಹಕ್ಕೆ ಯಾವಾಗ ಬಂತು ಗೊತ್ತಿಲ್ಲ ನಮಗೆ. ನಮಗೆ ಗೊತ್ತಿರುವುದು ಇಷ್ಟೇ, ಆ ಮಗು ತಾಯಿಯ ಗರ್ಭಕ್ಕೆ ಬಂತು, ತಾಯಿಯ ಗರ್ಭದಿಂದ ಭೂಮಿಗೆ ಬಂತು, ನಂತರ ಅದು ನನ್ನ ಮಗು ನನ್ನ ಮಗು ಅಂತ ಹೇಳ್ಕೊಂಡು ಇರ್ತೇವೆ. ಆದರೆ ಅದಕ್ಕಿಂತ ಮೊದಲು ಎಲ್ಲಿತ್ತು? ಆಲದ ಮರ ನಮಗೆ ಕಾಣುವ ಮೊದಲೇ ಅದರ ಶಕ್ತಿ ಬೀಜದಲ್ಲಿತ್ತು, ನಮಗೆ ಕಾಣ್ತಿರಲಿಲ್ಲ ಅಷ್ಟೆ. ಅದೇ ರೀತಿ ಈ ಮಗುವಿನ ಒಳಗಿರುವ ಶಕ್ತಿ, ಅದೇ ನಾವು ಆತ್ಮ ಅಂತ ಹೇಳ್ತೇವೆ, ಮೊದಲು ಕೂಡ ಇತ್ತು, ನಮಗೆ ಕಾಣ್ತಿರ್ಲಿಲ್ಲ ಅಷ್ಟೇ. ಕಂಡ ನಂತರ ಅದು ನನ್ನದು ನನ್ನದು ಅಂತ ಹೇಳುವ ಅಟ್ಯಾಚ್ಮೆಂಟ್ ಬೆಳೆಸ್ತೇವೆ. ಅದನ್ನೇ ಶಾಸ್ತ್ರಕಾರರು ಹೇಳುವುದು ಜನನ ಅಂತ ಹೇಳಿದರೆ ಅವ್ಯಕ್ತ ರೂಪವಾಗಿದ್ದ ಆತ್ಮ ವ್ಯಕ್ತ ರೂಪವಾದ ದೇಹದ ಜೊತೆಗೆ ಸೇರಿಕೊಳ್ಳುವುದು ಜನನ. ನಮ್ಮ ಕಣ್ಣಿಗೆ ಕಾಣುವ ದೇಹದಿಂದ ಆತ್ಮ ಬೇರ್ಪಡಿಕೆಯಾಗುವುದು ಮರಣ ಅಷ್ಟೇ ಹೊರತು ಆತ್ಮಕ್ಕೆ ಜನನವೂ ಇಲ್ಲ, ಮರಣವೂ ಇಲ್ಲ, ಅದು ಅನಾದಿ ನಿತ್ಯ. ವಾತಾವರಣದಲ್ಲಿ ಅನೇಕ ಜೀವಾಣುಗಳು ಇರ್ತವೆ, ಅದು ಸೂಕ್ಷ್ಮ ರೂಪದಲ್ಲಿರುವುದರಿಂದ ನಮಗೆ ಗೋಚರವಾಗಲ್ಲ. ಆ ಜೀವಾಣುಗಳಿಗೆ ಕ್ಯೂ ಇದೆ, ಅವುಗಳ ಸರದಿ ಬಂದಾಗ ಆ ಪರಶಕ್ತಿಯ ಮುಖಾಂತರ ಆ ಸೂಕ್ಷ್ಮ ಜೀವಿಗಳು ಸ್ಥೂಲ ರೂಪವನ್ನು ಧರಿಸಿ ಭೂಮಿಗೆ ಬರ್ತವೆ. ಬಂದ ನಂತರ ನಮ್ಮ ಇಂದ್ರಿಯಗಳಿಗೆ ಗೋಚರವಾಗ್ತದೆ. ನಂತರ ಅದು ನನ್ನ ಮಗು, ನನ್ನ ಪೈಕಿಯವರು ಅಂತ ಹೇಳುವ ಒಂದು ಅಟ್ಯಾಚ್ಮೆಂಟ್, ಮೋಹ ಬೆಳೆಯುತ್ತದೆ. ಕೊನೆಯಲ್ಲಿ ಉಪಸಂಹಾರಕ್ಕೆ ಬರೋಣ. ಆಲದ ಮರದ ಬೀಜ ಹಾಗೂ ಆಲದ ಮರ ಈ ದೃಷ್ಟಾಂತದಲ್ಲಿ ನಾವು ನಮ್ಮ ಇಂದ್ರಿಯಗಳ ಲಿಮಿಟೇಷನ್ಸನ್ನು ತಿಳಿದು ಸತ್ಯವನ್ನು ತಿಳಿಯುವ ಪ್ರಯತ್ನ ಮಾಡಬೇಕು. ಕಣ್ಣಿಗೆ ಕಾಣುವ ಆಲದ ಮರದ ಹಿಂದೆ ಕಣ್ಣಿಗೆ ಕಾಣದ ಶಕ್ತಿ ಆಲದ ಮರದ ಬೀಜದಲ್ಲಿ ಇತ್ತು. ಅದೇ ರೀತಿ ನಾವು ವಾಸ ಮಾಡುತ್ತಿರುವ, ನಮ್ಮ ಇಂದ್ರಿಯಗಳಿಗೆ ಗೋಚರವಾಗುತ್ತಿರುವ ಈ ಬ್ರಹ್ಮಾಂಡ ಹಾಗೂ ಅನಂತ ಜೀವಿಗಳು ಅಂದರೆ ಪಿಂಡಾಂಡ, ಇದರ ಹಿಂದೆ ಸೂಕ್ಷ್ಮ ರೂಪದ ಶಕ್ತಿ ಇದೆ. ಆ ಸೂಕ್ಷ್ಮವಾದ ಶಕ್ತಿ ಸ್ಥೂಲ ರೂಪದ ಜೊತೆಗೆ ಸಂಬಂಧ ಹೊಂದಿದಾಗ ನಮ್ಮ ಇಂದ್ರಿಯಗಳಿಗೆ ಗೋಚರವಾಗ್ತದೆ. ಆ ಸೂಕ್ಷ್ಮ ರೂಪದ ಶಕ್ತಿ ಸ್ಥೂಲ ರೂಪದಿಂದ ಬೇರ್ಪಡೆಯಾದಾಗ ನಮ್ಮ ಕಣ್ಣಿಗೆ ಕಾಣುವ ಸ್ಥೂಲ ರೂಪ ನಾಶವಾಗ್ತದೆ ಹೊರತು ಸೂಕ್ಷ್ಮವಾದ ಶಕ್ತಿ ಇರುತ್ತದೆ. ಈ ಸೂಕ್ಷ್ಮ ಹಾಗೂ ಸ್ಥೂಲ ರೂಪದ ಸಂಬಂಧವನ್ನು ಕಲ್ಪಿಸುವವನು ಹಾಗೂ ಬೇರ್ಪಡಿಸುವವನು ಭಗವಂತ, ಅಪರಶಕ್ತಿ. ಈ ಎಚ್ಚರದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.